ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹಿಡಕಲ್ ಡ್ಯಾಮ್ ಸಮಾಜ ಸೇವಕರಾದ ಶ್ರೀ ಸದಾನಂದ ಮಾಳ್ಯಾಗೋಳ್ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಆತ್ಮೀಯರಾದ ಶ್ರೀ ಸದಾನಂದ್ ಮಾಳ್ಯಾಗೋಳ್ ಇವರ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಅಭಿಮಾನಿಗಳು ಇವರು ಸತತ ಎರಡನೇ ಬಾರಿ ಹೊಸಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿರುತ್ತಾರೆ ಒಂದು ಬಾರಿ ಮೂವತ್ತು ವರ್ಷಗಳ ದಾಖಲೆಯನ್ನ ಮೀರಿಸಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಇವರು ರಾಜಕೀಯ ಮುಖಂಡರು ಸಮಾಜ ಸೇವಕರು ಸಾರ್ವಜನಿಕ ಕೆಲಸಗಳಲ್ಲಿ ತಮ್ಮ ಕೈಯಲ್ಲಿದ್ದ ಖರ್ಚು ಮಾಡಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಿರುತ್ತಾರೆ ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರವನ್ನ ನೀಡುವ ಧೈರ್ಯ ಇವರಲ್ಲಿದೆ ಮತ್ತು ಹಿಡಕಲ್ ಡ್ಯಾಂ ಗ್ರಾಮದ ಮಾರುಕಟ್ಟೆ ಅಭಿವೃದ್ಧಿಗೆ ಮುಖ್ಯ ಕಾರ್ಯ ನಿರ್ವಾಹಕರು ಇವರು ಸಾಧನೆಗಳನ್ನ ಹೊಗಳಲು ಇನ್ನೂ ಅನೇಕ ವಿಷಯಗಳಿವೆ ಇವರ ಜೀವನ ಹೀಗೆ ಸುಖ ಸಂತೋಷ ನೆಮ್ಮದಿಯಿಂದ ಸಾಗಲಿ ಅಂತ ಮತ್ತೊಮ್ಮೆ ಇವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವವರು ರಾಜು ಗಲಾಟಿ, ಮಹನಿಂಗ್ ಮರೆನ್ನವರ್, ಮಾರುತಿ ಹೊಸ್ಮನಿ, ಸುರೇಶ್ ಪವಾರ್, ಅರ್ಜುನ್ ನೇಸರ್ಗಿ, ರಮೇಶ್ ಹುರುಳಿ, ಮಹದೇವ ತಹಸೀಲ್ದಾರ್, ಅಜಪ್ಪ ಗುರುವಿ, ರವಿ ಬೆನ್ನಿ, ಕಾಶಿನಾಥ್ ಮಟಗಾರ್, ಶಿವಪ್ರಸಾದ್ ಕೋತ್, ಸಾಗರ್ ಮಗ್ದುಮ್, ವಿಶಾಲ್ ಮಾನೆ, ರಮೇಶ್ ಜಾ- ಜಾಧವ್, ಹಿಡಕಲ್ ಡ್ಯಾಮ್ ಡಿಜಿಟಲ್ ಗ್ರೂಪ್ ಗ್ರಾಮ ಪಂಚಾಯಿತಿ ಹೊಸಪೇಟೆ ಸಿಬ್ಬಂದಿ ವರ್ಗ ಸರ್ವ ಸದಸ್ಯರು ಹಾಗೂ ಹಿಡಕಲ್ ಡ್ಯಾಂ ಗ್ರಾಮದ ಸಮಸ್ತ ಗ್ರಾಮಸ್ಥರು ವರದಿ ನಿರಂಜನ್ ಶಿರೂರ್, ಬೆಳಗಾವಿ.